ನನಗೇನಾಗಿತ್ತು, ಯಕ್ಷಗಾನದಲ್ಲಿ ಸ್ವಲ್ಪ ಗೀಳು ಬರಲಿಕ್ಕೆ ನಮ್ಮ ಹೆಬ್ಬಾನ್ಕರ್ ಗಣಪತಿ ಕಾರಣ. ಅದಕ್ಕೆ ಅದಕ್ಕೆ ಒಟ್ಟು ಏಳು ಜನ ಹುಡುಗರು, ಅಲ್ಲಿ ಆರು ಜನ ತೀರಿ ಒಬ್ಬವ ಉಪನಯನಕ್ಕೆ ಬಂದವನು ತೀರಿ ಹೋದ್ಮೇಲೆ ಮನೆ ಬಿಟ್ಬಿಟ್ರು ಅವರು. ಎಟ್ರಾಯಿಲ್ ಮಾಡಬೇಕು ಆಯಿತು. ಆಗ ನಮ್ಮ ಲೋಕೇಶ್ವರ ಮಾಸ್ತರಿಗೆ ಇದು ಮಾಡುವುದು ಇದು ಬುಡುಕನ ಹರಿಶ್ಚಂದ್ರ ಲೋಕೇಶ್ವರ ಮಾಸ್ತರದ್ದು, ತುದಿ ಹರಿಶ್ಚಂದ್ರ ಗೋವಿಂದ ಹೆಗಡೆದ್ದು ಆಯಿತು. ಹಾಡು ಹೆಚ್ಚಿದ್ದಿದ್ದೆಲ್ಲ ಗೋವಿಂದ ಹೆಗಡೆಗೆ. ಅಂದ್ರೆ ಅವ್ರು ಹಾಡ್ತಿದ್ದು, ನಾವೆಲ್ಲ ಹಾಡಿದ್ರೆ ಜನ ಇದು ನಡೀತಿದ್ರು. ಆರ್ಥಿಕವಾಗಿ ಯಾರೂ ಸಬಲರಲ್ಲ ಅಲ್ಲ, ಆದರೆ ಸಾಂಸ್ಕೃತಿಕವಾಗಿ ಸಬಲರೇ ಎಲ್ಲರೂ.
ವಿಷ್ಣು ಭಟ್ರೆ ನಮಸ್ತೆ.
ನಮಸ್ಕಾರ.
ನಾನು ಶಾಲಾ ದಿನಗಳಿಂದ ನಿಮ್ಮನ್ನು ನೋಡಿದವನು, ನಿಮ್ಮ ನಗುವನ್ನು ಬಹಳ ಕಂಡು ವಿಸ್ಮಯಗೊಂಡವನು. ಒಂದು ರೀತಿಯ ಏನು ಯಕ್ಷಗಾನದಲ್ಲಂತೂ ನೀವು ಮಾಡಿದ ಪಾತ್ರಗಳನ್ನೆಲ್ಲ ನೋಡಿದ್ದೇನೆ ನಾನು. ಮತ್ತು ನಮ್ಮದೇ ಒಂದು UttaraKannada ದ ಒಂದು ಬಹಳ ಗಟ್ಟಿಯಾದಂಥ ಯಕ್ಷಗಾನದ ಬೈಠಕ್ಕಿನ ಟೀಮ್ ಇದ್ದಂಥ ಕಾಲದಲ್ಲಿ ನಿಮ್ಮ ಪಾತ್ರಗಳನ್ನೆಲ್ಲ ನೋಡಿದ್ದೇನೆ. ನೀವು, ಆರ್ ವಿ ಭಂಡಾರಿ, ಗಪ್ಪು ಭಟ್ರು, ಇವರೆಲ್ಲರನ್ನು. ಮತ್ತು ಅದಕ್ಕಿಂತ ಮುಖ್ಯವಾಗಿ ನಾನೀಗೇನು ಕಲಬಾಗ್ ಗೋವಿಂದ ಹೆಗಡೆಯವರು ನೂರು ವರ್ಷ ಅವರ ಶತಮಾನೋತ್ಸವದ ಈ ಅಂಚಿನಲ್ಲಿ ನಿಂತು ಅವರ ಇಡೀ ಕುಟುಂಬದ ಒಂದು ಸಂಗೀತದ ಮಿಂಚಿನ ಆ ಇಡೀ ಒಂದು ರೂಪವನ್ನು ನೋಡುವ ಒಂದು ಸಣ್ಣ ಕೆಲಸ ಮಾಡ್ತಾ ಇದ್ದೇನೆ. ಎಷ್ಟು ಸಿಗುತ್ತೋ ಅಷ್ಟು ಮೊಗದು ಬೇರೆ ಬೇರೆಯವರಿಂದ ತರ್ತಾ ಇದ್ದೇನೆ. ಅದೆಲ್ಲವನ್ನು ಸೇರಿಸಿದಾಗ ಬಿಂದು ಒಂದು ಸಿಂಧು ಆಗುವ ಕಥೆ ಇದು. ನಮ್ಮಲ್ಲಿ ಕಲಬಾಗ್ ಗೋವಿಂದ ಹೆಗಡೆಯವ್ರ ಬಗ್ಗೆ ಕೆಲವು ಅಪಭ್ರಂಶಗಳಿದೆ, ಅಪವಾದಗಳಿದೆ, ಆರೋಪಗಳಿದೆ. ಅವ್ರ ಬಗ್ಗೆ ಮನಸ್ಸು ಬಂದಾಗೆಲ್ಲ ಮಾತಾಡಿದವರು ಇದ್ದಾರೆ. ಆದರೆ ನಿಜವಾಗೂ ಕಲಬಾಗ್ ಗೋವಿಂದ ಹೆಗಡೆಯವರು ಏನು, ಅವರು ಸಾಧಿಸಿದ್ದು, ಅವರ ಜೀವನದ ಸಾರ್ಥಕತೆ, ಅವರ ಈ ಬಹುಮುಖಿ ವ್ಯಕ್ತಿತ್ವ, ಬಹುಶಃ ಒಬ್ಬ ವ್ಯಕ್ತಿ ಹೀಗೂ ಬದುಕಲಿಕ್ಕೆ ಸಾಧ್ಯವೇ ಅಂತ ಅನಿಸುವಷ್ಟು ವಿಸ್ಮಯ ಹುಟ್ಟಿಸಿದೆ ನನಗೆ ವೈಯಕ್ತಿಕವಾಗಿ. ಅಂದರೆ ಅವರ ಸಾಮಾಜಿಕ, ಸಾಂಸ್ಕೃತಿಕ ಎಲ್ಲ ರೀತಿಯ ಬದುಕನ್ನು ನೋಡಿದಾಗ ಒಂದು ರೀತಿಯಲ್ಲಿ ಅವ್ರ ಮನೆಗೆ ಯಾರಾದರೂ ಒಬ್ಬರು ನನಗೆ ಕೇಳಿದ್ದಿದ್ದು, ಪುರೋಹಿತರಿಗೆ ಮಾಡಲಿಕ್ಕೆ ಹೋದರೆ ಮಂತ್ರಗಳನ್ನು ತಪ್ಪು ಹೇಳಿದ್ರೆ ಸಿಕ್ಕಾಪಟ್ಟೆ ರೋಷಾವೇಶದಿಂದ ಅದನ್ನು ಪ್ರತಿಕ್ರಿಯಿಸ್ತಿದ್ರು. ಅಂದರೆ ಅಂದರೆ ನೀವು ತೊಳಸಾಣಿ ಮರಾಠಗಳ ಹತ್ತಿರ ಹೋಗಿ ಒಬ್ಬ GovindaHegde ಕಾಣಲಿಕ್ಕೆ ಸಾಧ್ಯ? ಒಬ್ಬ ಕಟ್ಟ ಬ್ರಾಹ್ಮಣನಾಗಿ ಮಂತ್ರೋಚ್ಚಾರಣೆಯನ್ನು ತಿಳ್ಕೊಂಡಂಥ ಒಬ್ಬ ಕೈಂಕರ್ಯ ಅದನ್ನ ಬಗ್ಗೆ ಜ್ಞಾನ ಇದ್ದಂಥ ಒಬ್ಬ ಬ್ರಾಹ್ಮಣನಾಗಿಯೂ ನೋಡ್ಲಿಕ್ಕೆ ಸಾಧ್ಯ? ಆ ಕಾಲದಲ್ಲೇ ಜಾತ್ಯತೀತವಾಗಿ ವರ್ತಿಸಿದ, ತನ್ನ ಮನೆ ಮನಸ್ಸು ತನ್ನ ಇಡೀ ಪ್ರಕ್ರಿಯೆಯ ಒಂದು ಹರವಿನಲ್ಲಿ ಅದನ್ನು ನಾವು ಕಾಣ್ತೇವೆ. ಹಾಗಾಗಿ ಗೋವಿಂದ ಹೆಗಡೆಯವರ ರೂಪ ಅದೊಂದು ರೀತಿಯ ವಿಶಿಷ್ಟವಾದ ವಿಶ್ವರೂಪ ಅದು. ಅದನ್ನು ನೀವು ಕಂಡವರು, ಉಂಡವರು, ಬದುಕಿದವರು, ಅವರೊಟ್ಟಿಗೆ ಸಾಗಿದವರು. ಹಾಗಾಗಿ ನೀವು ಹೇಳುವ ಮಾತಿಗೆ ನಾನು ಈ ಸರಣಿಯಲ್ಲಿ ತುಂಬ ಉತ್ಸುಕನಾಗಿದ್ದೇನೆ ಮತ್ತು ತುಂಬ ನಾನು ಕಾತುರದಿಂದ ಬಂದಿದ್ದೇನೆ ನಿಮ್ಮ ಮನೆಗೆ. ಹಾಗಾಗಿ ನೀವು ಗೋವಿಂದ ಹೆಗಡೆರ ಪರಿಚಯದಿಂದ ಶುರು ಮಾಡಿ ಇಲ್ಲಿಯವರೆಗೆ ನೀವು ಕಂಡ ಗೋವಿಂದ ಹೆಗಡೆರು ಅನ್ನುವಂಥ ರೀತಿಯಲ್ಲಿ ನೀವು ಮಾತಾಡ್ತಾ ಹೋಗಿ.
ನಮ್ಮದು ನೀರು ಕೊಡೋ ಮನೆ ನೀವು ನೋಡಿರ್ಬಹುದು ಏನೋ, ನೋಡಿ.
ಹೌದು ಹೌದು, ನೋಡಿದ್ದೇನೆ.
ಅದರಲ್ಲಿ ಒಂದು ಸಣ್ಣ ಇದಿತ್ತು, ರೂಮ್ ಇದ್ದಿತ್ತು. ರೂಮ್ ಅಂತ ಅಂದರೆ ಇದು ಕೋಣೆ.
ಕೋಣೆ
ಆ ಕೋಣೆಯಲ್ಲಿ ಅವಧಾನಿ ಡಾಕ್ಟರು ಹೇಳಿ ಇದ್ದಿದ್ದರು.
ಹ್ಞೂ
ಈ ಇದು ನೀಲ್ಕೂಡಲ್ಲಿ ರೂರಲ್ ಡಿಸ್ಪೆನ್ಸರಿ ಹೇಳಿ ಇದ್ದಾಗ ಅವರು ಡಾಕ್ಟ್ರು ಕಡೆಗೆ ಅರೆ ಅಂಗಡಿ ಹೋಯ್ತದು, ಆ ನೀರು ಕೊಡಲಿ ಇತ್ತು.
ಅರೆಂಗಡಿ ಹೋದರು,
ಅವರು ನನ್ನ ಹಿರಿಯಪ್ಪನ ಮನೆ ಮನೆ ಕಟ್ಟಿದ್ರು ಅವರು. ಇಲ್ಲಿ ಅಡುಗೆ ಇದು ಮಾಡ್ತಾರೆ, ಸಾಮಾನ್ಯೆಲ್ಲ ಇಲ್ಲಿ ಇದ್ದಿತ್ತು. ಆಗ ಅಂದರೆ ನನ್ನ ಅಕ್ಕ ಲಗ್ನಕ್ಕೆ ಬಂದಲೆ, ಸಾಮಾನ್ಯ ಅದಕ್ಕೆ ಹದಿನಾರು ಇರ್ಬೋದು ಲಗ್ನ ಆಗ್ಬೇಕಾದ್ರೆ. ಅಂದರೆ ನನಗೆ ಇಸ್ವಿ ಹೇಳಲಿಕ್ಕೆ ನಾನು ಸಾಧ್ಯ, ನನ್ನ ಹುಟ್ಟಿದ ಇಸ್ವಿನ ಸರಿ ಹೇಳಿ ಹೇಳ್ಮೇಲೆ ಗೊತ್ತಿಲ್ಲ.
ಬೇಡ, ಗೊತ್ತಾಯಿತು.
ಹೌದು.
ಹ್ಞೂ
ಆಗ ಗೋವಿಂದ ಹೆಗಡೆಯವರಿಗೆ ಮತ್ತು ಅವಧಾನಿ ಡಾಕ್ಟ್ರಿಗೆ ಭಾಳ ಇದು ಇತ್ತು ಒಡನಾಟ. ಅವರು ಅಲ್ಲಿ ಬಂದು ಹೇಳಿದ್ರಂತೆ, ಅಂದರೆ ಅಲ್ಲೇ ಈ ಕೂತ್ನ ಅಂದರೆ ನೀವು ಮಾಡಿಸಿ ಹೇಳಿ ಗೋವಿಂದ ಹೆಗಡೆರು ಅವಧಾನಿ ಡಾಕ್ಟ್ರ್ ಹತ್ರ.
ಹ್ಞೂ
ಆಗ ನಮ್ಮನೆ ಅಬ್ಬೆ ಮೂರು ಬದಿ ಜಾತಕ ಕೊಟ್ಟಿತ್ತು. ಒಂದು ಉಂಚಗೇರಿ ಪುಟ್ಟಿತಮ್ಮ ಶಾಸ್ತ್ರಿಗೆ, ಒಂದು ಈ ಇವರು ಮುಕಾಂಬೆ ಗದ್ದೆಯಲ್ಲಿ ಇದ್ದರು ನೋಡಿ, ಹೋಯ್ನ ಅವರು ಅವರು ಅಂದರೆ ಆಗ ಬೊಮ್ಮನೂರಲ್ಲೇ ಇದ್ದಿದ್ದರು ಅವರಿಗೆ.
ಹೌದು, ಅಲ್ಲಿ ಹೊಯ್ನೀರು ಇದು. ಹ್ಞೂ
ಮತ್ತು ಕಡೆಗೆ ಕಲಬಾಕ್ಕೆ ಮೂರು ಬದಿ ಜಾತಕ ಆಗ್ತದೆ ಹೇಳಿ ಬಂದಿತ್ತು. ಹೌದು. ಆಗ ಅವಧಾನಿ ಡಾಕ್ಟರ್ ನಮ್ಮಲ್ಲೇ ಇದ್ದವರು. ಅದು ಅಂದರೆ ಕೆಲವೊಂದು ಅಪವಾದ ಇದ್ರ ಮಧ್ಯದಲ್ಲೂ ಅಂದರೆ ಏನಾಯಿತು, ನಮ್ಮನೆ ಹಬ್ಬೆ ಕಡೆಗೆ ಅವರ ಮಾತಿಗೆ ಇದು ಮಾಡ್ತು. ಅಂದರೆ ಮೊದಲಿಗೆ ನನ್ನ ಅಮ್ಮ ಕಲ್ಬಾಕ್ ಹೋಗ್ತಿತ್ತಂತೆ, ಬೆಲ್ಲ ನೋಡ್ಕೊ ತತ್ತಿತ್ತಂತೆ.
ಹಾಂ
ಅವರು ಬೆಲ್ಲ ಬೆಳೀತಿದ್ರು, ಭತ್ತ ಬೆಳೀತಿದ್ರು ಅಲ್ಲಿ ಗದ್ದೆ ಮನೆಯಲ್ಲಿ ಹೆಸರಾಗಿತ್ತು.
ಹಾಂ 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 ಗದ್ದೆ ಮನೆ ಗೋವಿಂದ ಹೆಗಡ್ರು ಅಂತಲೂ ಕರಿತಿದ್ರು ಅವ್ರನ್ನ.
ಹೌದು. ಆಗ ಹೌದು, ಗದ್ದೆ ಮನೆ ಹಳ್ಳಿ ಹತ್ರ ಆಗಿತ್ತು.
ಕರೆಕ್ಟು. ಹಾಂ
ಅಂದರೆ ಕೆಳಗೆ ಮನೆ ಇದ್ದಾಗ ಮೇಲೆಲ್ಲ ಗದ್ದೆ ಆಗಿತ್ತು. ಈಗ ಇವರು ತೆಂಗಿನ ಹಿತ್ತಲು ಮಾಡಿದ್ರಲ್ಲಿ.
ಹಾಂ
ಮತ್ತು ಅಲ್ಲಿ ಹಾಲು ತೋಟದಲ್ಲೂ ಗದ್ದೆ.
ಹ್ಞೂ
ಈಗ ನಾನು ನೋಡಿದಾಗಲೂ ನಾಲ್ಕು ಆರು ಕುತ್ತರಿ ಬೀಳ್ತಿತ್ತು ಗದ್ದೆ ಇದು. ಮತ್ತು ಕಬ್ಬಿದ್ದಿತ್ತು, ಅಲ್ಲಿ ಸ್ವಲ್ಪ ತೆಂಗಿದ್ದಿತ್ತು ಹಾಲು ತೋಟದಲ್ಲಿ ಕಡೆಗೆ.
ಹ್ಞೂ
ಆಗ ಕೊಟ್ಟು ಲಗ್ನ ಆಯ್ತಲ್ಲಿ, ಇದಾಯಿತು. ಆಗಿಂದ ನನಗೆ ಇದು ಮೊದಲಿಗೆ ಲಗ್ನಕ್ಕಿಂತ ಮೊದಲಿಗೆ ನಾನು ಅವ್ರು ನೋಡಲಿಲ್ಲ.
ಹ್ಞೂ
ಮತ್ತು ನನ್ನ ವಯಸ್ಸು ಸಣ್ಣ ಆಗ, ಏನು ನಾನು ಹನ್ನೆರಡು ಹದಿಮೂರರಲ್ಲಿ ಇದ್ನೋ ಏನೋ, ಒಂದು ಮೂರು ವರ್ಷ ಫರಕ್ಕಿರ್ಬೋದು.
ಅಕ್ಕನಿಗೂ ನಿಮಗೂ ಎಷ್ಟು ವಯಸ್ಸು ವ್ಯತ್ಯಾಸ? ಹಾಂ
ಹಾಂ. ಹೀಗಾಗಿ ಕಡೆಗೆ ಅಂದರೆ ಇದು ಬೆಳೀತು. ಆ ನಂತರ ನನಗೇನಾಗಿತ್ತು, ಯಕ್ಷಗಾನದಲ್ಲಿ ಸ್ವಲ್ಪ ಗೀಳು ಬರಲಿಕ್ಕೆ ನಮ್ಮ ಹೆಬ್ಬಾನ್ಕರ್ ಗಣಪತಿ ಕಾರಣ.
ಹ್ಞೂ
ಅವರಿಗೆ ಒಂದನೇ ಹೆಂಡತಿ ಜಗ್ಗಿ ಗೆದ್ದದು.
ಹ್ಞೂ
ಅದಕ್ಕೆ ಅದಕ್ಕೆ ಒಟ್ಟು ಏಳು ಜನ ಹುಡುಗರು ಅವರಿಗೆ, ಆರು ಜನ ತೀರಿ ಒಬ್ಬವ ಉಪನಯನಕ್ಕೆ ಬಂದವನು ತೀರಿ ಹೋದ್ಮೇಲೆ ಮನೆ ಬಿಟ್ಬಿಟ್ರು ಅವರು.
ಹ್ಞೂ ಅಯ್ಯಯ್ಯೋ.
ಅಂದರೆ ಬಂದು ನಮ್ಮನೆ ತಂಗಿ ನನ್ನ ಅಬ್ಬೆ ಅಲ್ಲಿ ಬಂದು ಅವರು ಒಡೆದ್ರು, ಐದಾರು ವರ್ಷ ಹೊಡೆದ್ರು ಅವರು.
ಹ್ಞೂ
ಅಲ್ಲೇ ರಾಮಾಯಣ ನೋಡ್ಕೊಟ್ಟಿದ್ರು ಮನೆ ಇದ್ವಾಗ. ಆಗ ಅವರಿಗೆ ಯಕ್ಷಗಾನ ಅಂದರೆ ಆಯಿತು. ಅವರಿಗೆ ಯಕ್ಷಗಾನ ಹೇಗೆ ಬಂತು ಕೇಳಿ ಕೇಳಿದರೆ, ಹಾಸಿಗೆ ನಿಮಗೆ ಹೆಸರು ಕೇಳಿರ್ಬೋದು, ಕೆರೆಕೋಣ ಹಾಸಿಗಾರರು ಈ ಜಿ ವಿ ಹೆಗ್ಡೆ ಇವರು.
ಹಾಂ, ಹೌದು.
ಹೌದು, ಆ ಹಾಸಿಗಾರರ ಇವರು ಎಲ್ಲ ಒಟ್ಟು ಇದು ಮಾಡಿದವರು. ಅವರಿಗೆ ಅದು ಅಜ್ಞಮನ್ಯ ಮಾಜ್ಞಮನ್ಯ ಆಗ್ತದೆ.
ಹ್ಞೂ ಹ್ಞೂ
ಹೀಗಾಗಿ ಅವನಿಗೆ ಆ ಯಕ್ಷಗಾನ ಗೀಳು ಯಾರಿಗೆ, ಗಣಪತಿಗೆ. ನಮ್ಮಲ್ಲಿ ಪ್ರತಿದಿನ ಮಧ್ಯೆ ಮೇಲೆ ಇದು ಎಂತು ಯಕ್ಷಗಾನ ಕೂಟ, ಕೂಟ ಅಂದರೆ ಅರ್ಥ ಆಗೋದಿಲ್ಲ, ಪದ ಮೃದಂಗ.
ಹ್ಞೂ
ಮಂಜಾಚಾರ್ಯ ಹೇಳಿ, ಈಗ ನೋಡಿ ಈಗ ನಮ್ಮ ಕೃಷ್ಣಾಚಾರ್ಯ ಇದ್ದಾನೆ, ಅವನು ದೊಡ್ಡಪ್ಪ, ಅವನು ನಮ್ಮನೆ ಕೆಳಬದಿಗೆ ಇದ್ದಿತ್ತು ಮನೆ.
ಹ್ಞೂ
ಅವ ಮೃದಂಗ ಬಡಿತಿದ್ದ. ಮೃದಂಗ ಅಂದರೆ ಅವನು ಬೆರಳುಗಾರಿಕೆ ಅಲ್ಲ, ಗುಂಡು ಚಾಪು, ಆದರೆ ತಾಳ ತಪ್ಪುವುದಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಅಷ್ಟೇ. ಹಾಂ.
ಅವ ಬರ್ತಿದ್ದ, ಗಣಪತಿ ಹೇಳ್ಕೊಟ್ಟ. ಹೀಗಾಗಿ ನಮ್ಮನೇಲಿ ಸತತ ನಡೀತಿತ್ತು. ಅದೇ ನನಗೆ ಈ ಯಕ್ಷಗಾನದ ಗೀಳಿಗೆ ಮೂಲ. ಅಂದರೆ ಸಣ್ಣಿಂದ ಅದೊಂಥರದ ಇದಾಯಿತು. ಹಾಗೆ ನಾ ಅರ್ಥ ನಾ ಕುಂತ್ಕೊತಿದ್ದೆ, ನಮ್ಮೂರಲ್ಲಿ ಸುಮಾರು ಜನ ಬಂದು ಪದ್ಯ ಹೇಳ್ತಿದ್ರು. ಹೀಗಾಗಿ ಅಲ್ಲಿಂದ ಕಡೆಗೆ GovindaHegde ನಮ್ಮನೆಗೆ ಬರಲಿಕ್ಕೆ ಹಣಕದ ಮೇಲೆ ಇದು ಶುರುವಾಯಿತು ಯಕ್ಷಗಾನ. ಹೌದು, ಇದು ಯಕ್ಷಗಾನಕ್ಕಿಂತ ಮೊದಲಿಕ್ಕೆ ನಾಟಕ.
ಹ್ಞೂ
ನಾಟಕ ಯಾವಾಗ ಆಯಿತು ಕೇಳಿದ್ರೆ ಐವತ್ನಾಲ್ಕು ಆಗಿರ್ಬೇಕು ನೋಡಿ, ಐವತ್ನಾಲ್ಕು ಐವತ್ತಾರು.
ಹ್ಞೂ
ಈ ಅಖಿಲ ಕರ್ನಾಟಕ ಇದು ಖಾದಿ ಗ್ರಾಮೋದ್ಯೋಗ ಇವರು ಮತ್ತು ಈ ಜೇನು ಸಾಕುವವರ ಸಂಘ, ಅದರ ಇದರಲ್ಲಿ ಅರೆಂಗಡಿ ವಿನಾಯಕ ಭಟ್ರ ಬಂಗಲೆ ಬುಡಕಿ ಎರಡು ಜನ ಕಾರ್ಯಕ್ರಮ ಮಾಡಿದರು.
ಸಂಘ ಹ್ಞೂ
ಅದಕ್ಕೆ ಹರಳೇಕರ್ ಮಂಜಪ್ಪ ಯಾರು ಹೇಳಿ ನಿಮ್ಮ ಘಟಪ್ರಭಾ ಬುಡಕಿದ್ರಲ್ಲಿ, ಹೌದು, ಅವರಿಬ್ಬರು ಬಂದಿದ್ದರು.
ಗೊತ್ತಾಯಿತು.
ಅವರಾಗ ಬಹಳ ಮೇಧಾವಿಗಳು, ಗಾಂಧಿ ತತ್ವಗಳು ಇಬ್ಬರು. ಹೌದು, ಅವರು ಬಂದಾಗ ಒಂದು ನಾಟಕ ಆಗಬೇಕು ಹೇಳಿ ಮೊದಲಿಕ್ಕೆ ಇದಾಯಿತು.
ಹೌದೌದೌದು.
ಆಗ GovindaHegde ರ ನೇತೃತ್ವದ ನಾಟಕ ಆದರೆ ನಾಟಕ ಕಲಿಸೋರು ಯಾರು? ಶೇಷಗಿರಿ ಮಾಸ್ತರು ಹೇಳುವವರು,
ಹ್ಞೂ ಹ್ಞೂ
ಇದರ
ಈ ಪಂಡ್ರಿಬಾಯಿ ಅವರ.
ಬೇಂದ್ರೆ ಸಂಬಂಧಿಕರು ಅವರು.
ಹೌದು.
ಹೌದು, ಮಾವನವ.
ಹ್ಞೂ ಹ್ಞೂ ಹ್ಞೂ
ಅವರು ಸಂತೆಗುಳಿ ಶಾಲೆಯಲ್ಲಿ ಇದ್ದರು. ಸಂತೆಗುಳಿ ಶಾಲೆಗೆ ಈ ಒಂದು ಹೊತ್ತು ಊಟಕ್ಕೆ ನಮಗೂ ಬರ್ತಿದ್ರು ಒಂದು ದಿವಸ.
ಹ್ಞೂ
ಕಡೆಗೆ ಅವರು ನಾಟಕದ ಡೈರೆಕ್ಷನ್ ಕೊಡ್ತಿದ್ದರು, ಕೀರ್ತನೆ ಮಾಡ್ತಿದ್ರು, ಹರಮನೆ ಬರೆಸ್ತಿದ್ರು, ಹಾಡ್ತಿದ್ರು.
ಹ್ಞೂ
ಅವರಿಗೆ GovindaHegde ರಿಗೆ ಸಹಜವಾಗಿ ಇದು GovindaHegde ರ ಭಜನೆ ಇದು ಮಾಡ್ತಿದ್ರು,
ಹಾಂ, ಮೊದಲವ್ರು GovindaHegde ರು ಭಜನೆ ಆಸಕ್ತರು.
ಭಜನೆ ಮಾಡ್ತಿದ್ರು.
ಹ್ಞೂ
ಅವರ ಭಜನೆ ಸಟ್ಟು ಅಂದರೆ ಕಾಸರಗೋಡಲ್ಲಿ ಅಪ್ಸರ್ಕೊಂಡ್ರೆ ನಾಣ ಭಟ್ರು ಇವರೆಲ್ಲ ಇದ್ದಿದ್ದರು. ಅವರು ಹಾಗೆ ಎಲ್ಲ ಪಿ ಎನ್ ಮೇಲೆ ಭಜನೆ ಹೇಳುವರು. ಅಲ್ಲಿವರೆಗೆ ಇವರು ಹೋಗ್ತಿದ್ದರು, ಹಾಂ, ಅವರು ಇಲ್ಲಿ ಬರ್ತಿದ್ದರು.
ಓಹೋ. ಹ್ಞೂ
ಈ ಇದಿಷ್ಟು ನನ್ನ ಮದುವೆ ಪೂರ್ವದಲ್ಲೇ ಹಾಂ, ಆಗ ಭಜನೆಗೆ ಹೋಗುದಿದ್ದರೆ ಅವರೆಲ್ಲ ಒಟ್ಟು ಹುಡುಗಿ ಹೆರಮಂಗಲ, ಈ ಉಪ್ಪಳಿಯೋ ಅಥವಾ ನೀರು ಕೊಡೋ ಹೀಗೆ ಅವ್ರು ಬಂದಿತ್ತು.
ಗೊತ್ತಾಯಿತು. ಈ ಭಜನೆ ಪ್ರಾರ ಆಗ್ತಿತ್ತಲ್ಲಿ.
ಹಾಂ ಹೌದು, ಅಪ್ಪ ಅವರು ಅವರು ಒಂದು ಎರಡು ಮೂರು ತಾಸು ಅವರದ್ದೇ ಭಜನೆ.
ಹಾಂ ಹಾಂ,
ಆಗ ಈಗ ನಮ್ಮಂಥವರೆಲ್ಲ ಹೋಗುವುದಿಲ್ಲ, ಯಾಕೆಂದರೆ ಸ್ಮೃತಿ ಅಲ್ಲ ಶ್ರುತಿ ಇದು ಇಲ್ಲ ಗೆದ್ದು ಹೋದರೂ ಹೋಗುವುದಿಲ್ಲ.
ಕರೆಕ್ಟ್.
ಅವರದ್ದೇ ಅವ್ರದ್ದು ಸಂಗೀತ ಇದ್ರ ಮೇಲೆ ಆಗ್ತಿತ್ತು. ಹೀಗಾಗಿ ಅವರಿಗೆ ಅಲ್ಲಿ ಗೋವಿಂದ ಧ್ವನಿಯೂ ಚಲೋ ಇದ್ದಿತ್ತು, ತಾಳಗತಿ ಇತ್ತು, ಶ್ರುತಿ ಜ್ಞಾನವೂ ಇದ್ದಿತ್ತು.
ಹ್ಞೂ
ಹೌದು. ಹೀಗಾಗಿ ಅಲ್ಲಿ ಅವರ ಭಜನೆ ಇದಕ್ಕೆ ಇದು ಮಾಡಿದ ಮೇಲೆ ಈ ಕಡೆಗೆ ನಾಟಕ ಇದರಲ್ಲಿ ಕೇಸರಿ ಮಾಸ್ತರ್ ಏನು ಮಾಡಿದ್ರು ಕೇಳಿದ್ರೆ, ಇವರು ಹಾಡಲಿಕ್ಕೆ ಚಲುವಾಗಿದ್ದಾರೆ ಹೇಳಿ ಲೆಕ್ಕ ತೆಗೆದರು. ಫಸ್ಟ್ ಇದರಲ್ಲಿ ಹರಿಶ್ಚಂದ್ರ ನಾಟಕ ಆಯಿತು, ಅಲ್ಲಿ ಆಡಬೇಕು ಆಯಿತು.
ಹ್ಞೂ
ಎಲ್ಲಿ ಅರೆ ಮೇಲೆ ವಿನಾಯಕ ಭಟ್ರ ಬಂಗಲೆ ನೀವು ಗೊತ್ತ ಆ ಪರಿಸರಕ್ಕೆ ಇದಿತ್ತು ಅಂತೂ ಗೋಡೆ ಇದ್ದಿತ್ತು. ಆಗ ಆ ಗೋಡೆ ಈಚೆ ಬದಿಗೆ ನಮಗೆ ರಂಗಮಂಟಪ ಮಾಡಿಕೊಟ್ಟಿದ್ರು ಅಲ್ಲಿ. ಆಗ ನಿಮ್ಮ ಬಲ್ಬಲಿನ ಸರವ ಈ ಇದ್ರ ಹಾಕಿ ಈ ಸಾಲ್ಕೋಟರಷ್ಟು ಕೂಡುವ ನೀಲ್ಕಂಠ ಮನೆಯ ಅಲ್ಲಿ ಮನೆಯಂತೂ ಇಲ್ಲ, ಅಲ್ಲಿ ಅಷ್ಟರಲ್ಲೇ ಹಾಕಿದ್ರು.
ಹಾಂ,
ಎರಡು ದಿವಸ ಇದ್ದಿತ್ತು.
ಓಹೋ ಹೋ,
ಆಗ ಬಲ್ಬ ಸರದಲ್ಲಿ ನಾವು ನಮಗೆ ಗೊತ್ತೇ ಇಲ್ಲ ಅದೆಲ್ಲ ಇರ್ತದೆ. ನಾವು ಇತ್ತೊಂದು ಗಾಳಿ ಹಾಕುವ ಲೈಟ್ ನೋಡಿದ್ರು.
ಹೌದೌದು, ಕರೆಕ್ಟ್. ಗ್ಯಾಸ್ ಲೈಟು.
ಹೌದು ಹೌದು, ಗ್ಯಾಸ್ ಲೈಟು. ಆಗ ನಮ್ಗೆ ಆಶ್ಚರ್ಯ, ಅಥವಾ ರಾತ್ರಿ ಜಾಗ ಬಿಡ್ತದೆ ಅದು. ಹಾಂ, ಆಗ ನಾಟಕ ಆಗಬೇಕು ಆದ ಕೂಡಲೇ ಟ್ರಯಲ್ ಮಾಡಬೇಕು ಆಯಿತು. ಆಗ ನಮ್ಮ ಲೋಕೇಶ್ವರ ಮಾಸ್ತರಿಗೆ ಇದು ಮಾಡುವುದು ಇದು ಬಂತು. ಬುಡುಕನ ಹರಿಶ್ಚಂದ್ರ ಲೋಕೇಶ್ವರ ಮಾಸ್ತರದ್ದು, ತುದಿ ಹರಿಶ್ಚಂದ್ರ ಗೋವಿಂದ ಹೆಗಡೆದ್ದು ಆಯಿತು.
ಹಾಂ, ಹ್ಞೂ
ಆಗ ಲಕ್ಕು ಬನೆ ಶಾನುಭೋಗರು ಇದ್ದರು, ಅವರು ನಕ್ಷತ್ರಿಕ.
ಹ್ಞೂ ಹ್ಞೂ
ನನಗೆ ದೇವೇಂದ್ರನ ಕೊಟ್ಟರು ಫಸ್ಟ್ ಬರೋದು.
ಹ್ಞೂ
ಏನು ಮಾಡು ಅಂದರು. ನಮ್ಮ ಭಾವನೆಯ ಮಾಡ್ತಮ್ಮ ಮಾಡಿ ಮಾಣಿಯಾಳೆ ಕರಿತಿದ್ದವ ಮಾಡು ಅಂದರು.
ಹ್ಞೂ
ನಾ ದೇವೇಂದ್ರ ಮಾಡಿದೆ ಫಸ್ಟ್ ಇದರಲ್ಲಿ. ಕಡೆಗೆ ನಾಟಕ ಸಕ್ಸಸ್ ಆಯಿತು, ಭಾಳ ಚಲೋ ಆಯಿತು. ಅದಕ್ಕೂ ನಂತರ ಲೋಕೇಶ್ವರಲ್ಲಿ ಇಡೀ ಗೋವಿಂದ ಹೆಗಡೆಲ್ಲೇ.
ಹ್ಞೂ
ಹೌದು, ಆ ನಾಟಕ ಕಂಪ್ನಿಲಿ ಯಾರ್ಯಾರು ಇದ್ದರೂ ನಿಮ್ಗೆ ಗೊತ್ತಿರ್ಬೋದು ಸಾಮಾನ್ಯ.
ಹೇಳ್ಬಿಡಿ ನೀವು, ಹೇಳ್ಬಿಡಿ.
ಹೌದು, ನಿಮ್ಮ ಕೆರೆ ಕೋಣಲ್ಲಿ ಇವರ ಭಾಗವತರ ಮೇಲೆ ಮೂರು, ವಿ ಎನ್ ಭಾಗವತರು ಅಂದರೆ ವಿಷ್ಣು ಭಾಗವತರು, ತಿಮ್ಮಣ್ಣ ಭಾಗವತರು, ರಾಮಕೃಷ್ಣ, ಮತ್ತು ನಿಮ್ಮ ಆರ್ ವಿ ಬಂಡವರು ದುರ್ಗೆ ಮಾಡಿದ್ದಾರೆ ಅದರಲ್ಲಿ, ವೀರಭಾವನ ಹೆಂಡತಿಯ.
ಹ್ಞೂ ಹಾಂ, ಓ ಹೇ ಸ್ತ್ರೀ ಸ್ತ್ರೀ ಪಾತ್ರ.
ಹೌದು, ಸ್ತ್ರೀಪಾತ್ರ ದುರ್ಗೆ, ಅವರು ದುರ್ಗೆ ಅಂತ ಹೆಸರಾಗಿತ್ತು ಅಲ್ಲಿ ತಿಳಿತಾ.
ಹಾಂ, ಹ್ಞೂ ಹ್ಞೂ ಓಹೋ,
ಮತ್ತು ಗಜಾನನ ಭಟ್ರು ಒಂದೇನೋ ಮಾಡಿ ಬಿಟ್ಟುಬಿಟ್ಟಾರೆ ಕಡೆಗೆ ಹೋಗಿದ್ರು ಅವರು.
ಹಾಂ
ಗೋವಿಂದ ಹೆಗಡೆರು ಕಡೆಗೆ ಪಿ ಜಿ ಹೆಗಡೆ ಇದ್ರ ಬಂದ ರೋಹಿತಾಶ್ವನ, ಅಂದರೆ ಅದು ನಂತರ ಮೊದಲಿಗೆ ರಾಮಕೃಷ್ಣೇ ರೋಹಿತಾಶ್ವನ ಮಾಡ್ದಮ್ಮ, ವಿಷ್ಣು ಇವರದ್ದು ತಾರಾಮತಿ, ಇವೊಂದು ಇದು ಮತಂಕನ್ಯೆ ಯಾರು ತಿಮ್ಮಣ್ಣ ಬಾವು ತಂದು.
ಹಾಂ, ಗೊತ್ತಾಯಿತು. ಹಾಂ ಹಾಂ ಹಾಂ
ಹೌದು, ಆಗ ನಂದು ನಕ್ಷತ್ರಿಕ ಇದು ಗುರುಭಟ್ರ ಮನೆ ವೆಂಕಟರಮಣ ಭಟ್ರದ್ದು ವಿಶ್ವಾಮಿತ್ರ, ನಮ್ಮ ಸರ್ಕಾರ ಸೆಕ್ರೆಟರಿ ನಾಯಕರು ಇದ್ದರು ನೋಡಿ, ಅವರದ್ದು ನಾರದ.
ಹಾಂ ಹ್ಞೂ
ಇವೊಂದು ಶೇಖರ್ ನಾಯ್ಕಳಿ ಲಕ್ಷ್ಮಣ ನಾಯ್ಕರ ಮಗ, ಅವನು ಮಂತ್ರಿ.
ಹ್ಞೂ
ಒಂದು ಸತಿಗೆ ವಸಿಷ್ಠನ ಕೊಡ ಕೊಡಾರಿ ಇವ ಮಾಡಿದ್ದರು, ಸುಬ್ರಾಯ ಭಟ್ರು, ಹೊರಕಲಿ ಭಟ್ರು ಹೇಳ್ತಿದ್ರು ಅವರಿಗೆ, ಅವರು ಅವರು ಮಾಡಿದರು ವಸಿಷ್ಠನ. ಕಡೆ ಒಂದು ಬಂಜಿ ಭಟ್ಟ ಕಾಶಿರಾಜ ಮಾಡಿದರು. ಈ ನೋಡಿ ನಿಮ್ಮ ಇದರಲ್ಲಿ ಬೆಣ್ಣೆ ಮನೆಯಲ್ಲೇ ಇದ್ದಿದ್ದು ಅವ್ರು ಮಂಜಿ ಭಟ್ರು.
ಹ್ಞೂ ಹ್ಞೂ
ಹೌದು, ಅವರು ಕಾಶಿರಾಜ ಮಾಡಿದರು. ಅಂದರೆ ಒಂದರಿಗಡೆ ಸಟ್ಟು ಇದು ಕಡೆ ಸ್ವಲ್ಪ ಸ್ವಲ್ಪ ಬದಲಾಗಿದೆ, ಆದರೂ ಮುಖ್ಯ ಪಾತ್ರ ಒಂದು ಬದಲಾಗಿಲ್ಲ.
ಗೊತ್ತಾಯ್ತು.
ಹಾಂ ಹಾಂ, ನಾವು ಕಟ್ಟೋಗೋದೆಲ್ಲ ಹೋಗಿ ಬೇಡಾಗಿಲ್ಲ. ಹೌದು, ನಮ್ಮದು ಸಕ್ಸಸ್ಸು.
ಸುಮಾರು ಎಷ್ಟು ಶೋ ಆಗಿರ್ಬೋದು ಕೊನೆಗೆ?
ಹೌದು, ಮೂವತ್ತು ಮೂರು ಇಪ್ಪತ್ತು ಮೂವತ್ತಾಗಿರ್ಬೋದು.
ಹಾಂ
ಹೌದು, ಹೊಸ ಕುಳಿ ಆಗದೆ ಇದರಲ್ಲಿ ಹೊಸ ಕುಳಿ ಸ್ಟೇಜಲ್ಲಿ ಇದರೊಳಗೆ ಚೆನ್ನೈ ಇದ್ರೊಳಗಾಗಲ್ಲ, ಅರೆಮೇಲೆ ರಶ ಆಗದೆ ಇದ್ರೊಳಗಾಗಿತ್ತು. ಅದೇ ಕರ್ತೋಕದಲ್ಲೂ ಕರೆದಿದ್ದು ಸುಮಾರು ಆಗಲಿ. ಮತ್ತೆ ಯಾವ ನಾಟಕವೂ ಅಷ್ಟಾಗಲಿಲ್ಲ. ನಾವು ಪುರಾಣ ನಾಟಕ ಇದು ಹರಿಶ್ಚಂದ್ರ, ವೀರಾಭಿಮನ್ಯು, ಚಿತ್ರಾಂಗದೆ, ಭೌಮಾಸುರ ಇದೆಲ್ಲ ಆಡಿದರು. ಅದರಲ್ಲೆಲ್ಲ ಇದರಲ್ಲಿ ವೀರಾಭಿಮನ್ಯುಲ್ಲಿ GovindaHegde ಕೃಷ್ಣ.
ಹ್ಞೂ
ಯಾಕೆ ಕೇಳಿದ್ರೆ ಬ ಒಂದು ಪದ್ಯರಾಶಿ ಇತ್ತು, ಹೇಗೆ ಪ ಅವರು ಹಾಡ್ತಿದ್ರು.
ಅವರು ಸ್ವತಃ ಹಾಡ್ಕೊಳ್ತಿದ್ರು.
ಅದಕ್ಕಾಗಿ ಶೇಷಗಿರಿ ಮಾಸ್ತರು ಹಾಡು ಹೆಚ್ಚಿದ್ದಿದ್ದೆಲ್ಲ GovindaHegde ಗೆ.
ಹಾಂ,
ಅಂದರೆ ಅವರು ಹಾಡ್ತಿದ್ರು, ನಾವೆಲ್ಲ ಹಾಡಿದ್ರೆ ಜನ ಎದ್ದು ನಡೀತಿದ್ರು.
ಕರೆಕ್ಟ್.
ಹೌದು, ಹೀಗಾಗಿ ಅವರು ಹಾಡ್ಕೊಡ್ತಿದ್ರು. ಇವರು ಫಸ್ಟ್ ಹಾಡ್ತಿದ್ರು, GovindaHegde ಇದು ಇತ್ತು. ಹೀಗೆ ಒಂದು ಸುಮಾರು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ನಡೀತಾ ಇಲ್ಲ ಅದು. ಕಡೆಗೆಲ್ಲ ವ್ಯವಹಾರದ ಇದಾಯಿತು.
ನಿಮ್ಮ ನಕ್ಷತ್ರಕ್ಕೂ ಭಾಳ ಫೇಮಸ್ ಆಗಿತ್ತಂತೆ.
ಅದು ಜನ ಈಗ ಕೆಲವು ಜನ ಹೇಳ್ತಾರೆ. ಆದರೆ ನನಗೆ ಇಡೀ ಹರಿಶ್ಚಂದ್ರ ನಾಟಕ ಬಾಯಿಗೆ ಬರ್ತಿತ್ತು.
ಹಾಂ
ನಾ ಹಿಂದೆ ನಿಂತಿದ್ದೆ, ಯಾರಿಗೆ ಬೇಕಾದ್ರೂ ಪ್ರಮೋಟ್ ಮಾಡ್ತಿದ್ದೆ. ಈ ನಮ್ಮ ಗುಲ್ಬರ್ಗ ವೆಂಕಟರಮಣ ಭಟ್ರಿಗೆ ಗೊತ್ತಾಗೋದೇ ಇಲ್ಲ ಅವರು. ಅವರು ಎಂತ ಮಾಡ್ತಿದ್ರು, ಹೀಗೆ ಬಂದು ನಿಂತ್ಕೊಂಡು ಹೀಗೆ ಇದು ಪರಿಚಿರ್ತದ್ದೆಲ್ಲ ಇಲ್ಲಿ ತರ್ತಿದ್ರು.
ಹಾಂ
ಆ ಪ್ರಮೋಟ್ ಮಾಡುವ ಅಲ್ಲಿ ಬರಬೇಕು, ದೊರೆಗೆ ಹೇಳಬೇಕು, ಹಾಂ ನಕ್ಷತ್ರ ಈಗ ಹೇಳಿ ಹೀಗೆ ನಂದು ಮಾತಾಡ್ಬೇಕಾದ್ರೆ
ಹಾಂ ಹ್ಞೂ
ಅವರು ಜಾಪಿ ಇತ್ತು ಅವರಿಗೆ. ಕಡೆಗೆ ಯಕ್ಷಗಾನ ಪಾತ್ರ ಮಾಡಿದ್ರು ಅವರು. ಆಗ ಒಂಥರದ ಮಳೆ ಇಲ್ಲಿ ವಾತಾವರಣ ಹಾಗಿದ್ದಿತ್ರ. ಆರ್ಥಿಕವಾಗಿ ಯಾರೂ ಸಬಲರಲ್ಲ ಅಲ್ಲ, ಆದರೆ ಸಾಂಸ್ಕೃತಿಕವಾಗಿ ಸಬಲರೇ ಎಲ್ಲರು.
ಅಲ್ಲ, ಹೌದೌದು. ಮತ್ತು ಆವಾಗ ಮನರಂಜನೆಗೆ ಪರ್ಯಾಯ ಮಾರ್ಗ ಇರಲಿಲ್ಲ, ಒಂದೇ ಯಕ್ಷಗಾನ ಇಲ್ಲದ ನಾಟಕ.
ಈ ಇಲ್ಲ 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 ಇಲ್ಲ, ಹೌದು ಹೌದು, ಹಾಂ ನಾಟಕ ಹೌದು.
ಹ್ಞೂ
ಈ ನಾಟಕ ಕಲ ಇದಾಯಿತು. ಯಕ್ಷಗಾನ ಮೊದಲಿಕ್ಕಿಂತ ಇದ್ದದ್ದು ನಮ್ಮ ಇದ್ರೊಳಗೆ.
ಹೌದು
ಯಾಕೆಂದರೆ ಈಗ ನೀವು ಕೇಳಿರ್ಬೋದು, ಇದೇ ಹಾಸ್ಯಗಾರ ಮೇಳದಲ್ಲಿ ವಿನಾಯಕರ ಅಪ್ಪ ರಾಮಚಂದ್ರ ಭಟ್ರು ಬಹಳ ಇದರ ವಲ್ಲಲ್ಲಿ ಭೀಮನ ಮಾಡ್ತಿದ್ದಂತೆ. ಅವರದ್ದೇ ಒಂದು ಇದು ನಪ್ಪು ಇದಾಗಿ ಹೋಗಿತ್ತಂತೆ. ಅವನಿಗೆ ಇವಳಮ್ಮ ಕೆಡವಿ ಅದವನ ಮುರಿ ಹೇಳಿ ತೆಗೆದು ಆ ಚರಿಗೆ ತೆಗೆದು ಸುತ್ತಕ್ಕೆ ಸುತ್ತಕ್ಕೆ ವಲ್ಲ ಭೀಮ ಹೀಗೆ ಅವರು ಭಯಂಕರ ಇದ್ದಿದ್ದಾರೆ. ನಾವು ನೋಡಿದ್ಮೇಲೆ ಒಟ್ಟಿನಲ್ಲಿ ಮೈ ಬಿಟ್ಟು ಹೀಗೊಂದು ಪಟ್ಟೆ ಹಾಕೊಂಡು ಭೀಮನ್ ಬಂದು ಆ ಅಡುಗೆ ಮಾಡ್ತೀನಿ ಆ ಚರಿಗೆ ತಗ ಬಂದವರು ಹೋತ ಅವ್ರು.
ಹೌದು.
ಅಂತ ಕಲಾವಿದರು ಇದ್ದಂತೆ. ಹೌದು, ಆಗ ಕೆರೆಕೊಂಡು ಮೇಲೆ ಹಿಡಿದ್ರೆ ಅವನಿಗೆ ಇತ್ತಂತ ಆಗ. ಅಂದರೆ
ಮತ್ತು ನಿಮ್ಮ ಹರಿಶ್ಚಂದ್ರ ಎದುರು ವೃತ್ತಿ ರಂಗಭೂಮಿಯ ಮೇಳ ಬ ಇದು ಯಕ್ಷ ಇದು ನಾಟಕ ಕಂಪನಿ ಬಂದಾಗಲೂ ನೀವೇ ಭಾಳ ಚೆನ್ನಾಗಿ ಆದದ್ದು ಅಂತ ಒಂದು ಕಡೆ ಓದಿದೆ ನಾನು, ಗುಬ್ಬಿಯವರಣ್ಣಂದೇನೋ.
ನಾವು ಇದರಲ್ಲಿ ಈ ನಮ್ಮ ಬಾಳ್ಗೆ ಗಣಪನವರು ಹರಿಶ್ಚಂದ್ರ ಇದು ಮಾಡಲಿಲ್ಲ, ಅವರು ಈ ಮಯೂರ ಧ್ವಜ ಮಾಡಿದರು.
ಹಾಂ
ಹ್ಞೂ ಆದರೆ ಜನರ ಅಭಿಪ್ರಾಯ ಇಲ್ಲಿ ನಮ್ಮ ಹರಿಶ್ಚಂದ್ರನ ಇದಕ್ಕೆ ತಾಗುವವರು ಒಬ್ಬರು ಇಲ್ಲ ಹೇಳಿ.
ಹಾಂ
ಹೌದು, ನಮ್ಮ ಕೈಕಟ್ಟಿಗೆ ರಾಮೇಶ್ವರ ನೋಡಿ ಹೇಳಿದ ಮತ್ತೆ ಅವರಲ್ಲಿ ವೀರಭಾವು.
ಹಾಂ
ಹೌದು, ಒಂದು ಸತಿಗೆ ಈ ಮಾತಂಗ ಕನ್ಯರು ಇದು ಮಾಡಿ ಡ್ಯಾನ್ಸ್ ಮಾಡೋಕ್ಕಿಲ್ಲ, ನನ್ನ ಹತ್ರ ಡ್ಯಾನ್ಸ್ ಮಾಡುವನ ವಿಷ್ಣು ಅಂದರು. ನನಗೆ ಎಂತ ಬರ್ತದೆ ಡ್ಯಾನ್ಸು, ನಾ ಹೇಳ್ತೇನೆ ನೀನು ನಾನು ನೋಡು ಅಂದರು.
ಹ್ಞೂ.
ಒಂದು ಒಂದು ಮಾಡಿದ್ರು. ಹೀಗೆ ಅಂದರೆ ಎಂಥವ್ರು ಹೇಗಾಗಿದೆ ನೀವು ಕೇಳಬೇಡಿ, ಇದೆಲ್ಲ ಅನುಭವದ ಒಂದು ಇದು.